ಕೊನೆ ಇರದ ದಾರಿಯಲ್ಲಿ ಕೊನೆ ಹುಡುಕುವ ಕನಸೇತಕೆ? ಮೂರು ದಿನದ ಬದುಕಿನಲ್ಲಿ ಗುರಿ ಸೇರುವ ತವಕದಲ್ಲಿ ತೆಗಲುವವರ ಮಾತುಗಳಿಗೆ ಕಿವಿಯ ಕೊಟ್ಟು ಸಾಗಬೇಕೆ? ಬೆನ್ನು ತಟ್ಟಿ ಜೊತೆಗೆ ನಿಲ್ಲೋ ನಿನ್ನವರು ನಿನ್ನ ಜೊತೆಗಿರಲು. ಪ್ರತಿಯೊಂದು ಹೆಜ್ಜೆಯಲ್ಲೂ ಸವಾಲುಗಳು ನೂರು ತುಂಬಿರಲು ಏಕಾಂಗಿ ನೀನಲ್ಲ ನಿನ್ನವರ ಮಧ್ಯದಲ್ಲಿ. ಜೊತೆಗೆ ಯಾರೂ ಇಲ್ಲವೆಂದು ಕೊರಗದಿರು ನೀನಿಲ್ಲಿ, ನಿನ್ನವರ ಪ್ರೀತಿ ಮುಂದೆ ಬೇರೇನು ಬೇಕಿಲ್ಲಿ. ಕನಸು ಕೈಗೆ ಸಿಗದು ಎಂದು ಕೊರಗದಿರು ನೀನಿಲ್ಲಿ, ಪ್ರಯತ್ನದಿಂದ ನಷ್ಟವೇನು ಎಂಬ ಮಾತು ಇರಲಿ ನಿನ್ನ ಮನದಲ್ಲಿ. ಸೋಲುಗಳೇ ಕಲಿಸುವುದು ಗೆಲುವ ಗುಟ್ಟು ನಿನ್ನ ಬದುಕಿನಲ್ಲಿ. ಮೊದಲ ಸೋಲೇ ಮುನ್ನುಡಿಯು ನಿನ್ನ ಬದುಕ ಹಾದಿಯಲ್ಲಿ. ಮರೆಯದಿರು, ಮರೆತು ನೀನು ನಡೆಯದಿರು, ಸೋಲಿನಲ್ಲೂ ನಿನ್ನೊಂದಿಗೆ ಹೆಜ್ಜೆ ಇಟ್ಟ ನಿನ್ನವರನ್ನು. ಸೋಲು ಗೆಲುವು ಸ್ಥಿರವಲ್ಲ, ಪ್ರೀತಿ ಸ್ನೇಹ ಶಾಶ್ವತ. ಸೋಲಿನಲ್ಲೂ ಕೈ ಹಿಡಿದವರು ಜೊತೆಗಿರುವರು ಕೊನೆಯ ತನಕ. ನಿನ್ನ ಸೋಲಿನಲ್ಲೂ ಕೈ ಹಿಡಿದವರು ಜೊತೆಗಿರುವರು ಕೊನೆಯ ತನಕ.